ನೋಡಿ ಸರ್, ಈ ರಸ್ತೆಗೆ ಬಂದಿರುವಂಥ ಜಾಗ ಬೆಂಗಳೂರಿಂದ ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಜಾಗ. ಕಾವೇರಿ ನೀರೆಲ್ಲ ಇಲ್ಲೆಲ್ಲ ರೀತಿರ್ತದ, ಈಗ ನಿಲ್ಸಿದ್ದಾರೆ. ಮೂವತ್ತ ನಾಲ್ಕು ಎಕರೆ ಬಂದಿರುವಂಥ ಜಾಗ ನೋಡಿ. ಒಳ್ಳೆ ಈವಲಿದೆ, ಸುತ್ತ ಒಳ್ಳೆ ಈವಿದೆ, ಎಲ್ಲ ಸುತ್ತಗಳೆಲ್ಲ ತೋಟಗಳೇ, ಒಳ್ಳೆ ತುಂಬ ಲೊಕೇಶನ್ ಐತೆ ನೋಡಿ. ನೋಡಿ, ಈ ಕಡೆಗೆ ಒಂದು ನಾಲ್ಕು ಎಕರೆ ಬರ್ತದ ರೈಟ್ಗೆ ಆದಂಗೆ. ಬೆಂಗಳೂರಿಂದ ನೂರ ಅರವತ್ತು ಕಿಲೋಮೀಟ್ರ್ ದೂರದಲ್ಲಿರುವಂಥ ಜಾಗ ಇದು. ಒಳ್ಳೆ ಲೊಕೇಶನಲ್ಲಿ ಐತೆ, ಬೆಳಗಿರಾಗಿನ ಬೆಟ್ಟದ ಕಡೆ. ಮೂವತ್ತು ಎಕರೆ ಕಡೆ ತೋರಿಸ್ತಾ ಇದ್ದೀನಿ ನೋಡಿ. ಕಾವೇರಿ ನೀರಂತೂ ತುಂಬ ಚೆನ್ನಾಗಿದೆ, ಎಲ್ಲ ರೆಡ್ ಸಾಯಿಲು ಮಣ್ಣು, ಒಳ್ಳೆ ಸುತ್ತ ಲೊಕೇಶನ್ ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ಮನೆ ಕಾಣ್ತೈತಲ್ಲ ಹಿಂದೆಗಡೆ, ಅಲ್ಲಿವರೆಗೂ ಹೋಗುತ್ತಾ, ಅಲ್ಲಿವರೆಗೂ ಹೋಗ್ತೈತೆ ಮನೆ ಕಾಣ್ತಿರೋವರೆಗೂ ಜಾಗ. ಒಳ್ಳೆ ಲೋ ಬಡ್ಜೆಟಲ್ಲಿರುವಂಥ ಜಾಗ, ಒಬ್ಬರೇ ಓನರು. ಮಣ್ಣಂತೂ ತುಂಬ ಚೆನ್ನಾಗಿದೆ ನೋಡಿ. ಜಾಗ ಮಾತ್ರ ಎಲ್ಲ ಎಲ್ ಶೇಪ್ ಸ್ಥಿತಿ. ಒಂದು ಸೈಡು ಫುಲ್ ಎಲ್ಲ ಪೆನ್ಷನ್ ಆಗೈತೆ, ಇನ್ನು ಮೂರು ಸೈಡ್ ಫೆನ್ಸ್ ಆಗಬೇಕು. ಒಳ್ಳೆ ಹಿವಲ್ ಇದೆ ನೋಡಿ, ಒಳ್ಳೆ ತುಂಬ ಲೊಕೇಶನ್ನು. ಈ ರೀತಿ ಲೊಕೇಶನ್ ಎಲ್ಲೂ ಸಿಕ್ಕಲ್ಲ. ಎಲ್ಲ ತೋಟಗಳಲ್ಲೇ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಮೂವತ್ತ ನಾಲ್ಕು ಎಕರೆ ಟೋಟಲ್ ಇರುವುದು, ಒಬ್ಬರೇ ಓನರು ನೋಡಿ. ಈ ಕಡೆ ಲೆಫ್ಟ್ಗೆ ಹೋಗಿ ಪುನಃ ಕಟ್ಕೊಂಡು ಹಾಗೆ ಕಟ್ಕೊಂಡು ಈ ಕಡೆ ರೈಟ್ ಬಂದು ಎಲ್ಲ ಒಳಗಡೆ ಎಲ್ಲ ಸಣ್ಣ ಪುಟ್ಟ ಜಂಗಲ್ ಬೆಳ್ಕೊಂಡೈತೆ. ಹಿಂಗೆ ಕಟ್ಕೊಂಡು ಅಲ್ಲೆಲ್ಲ ಸುತ್ತ ಬನಾನ ಐತೆ, ಎಲ್ಲ ತೋಟಗಳೇ. ಸ್ಟ್ರೈಟ್ ಹಿಂದೆ ಒಳಗವರೆಗೂ ಕಾಣ್ತದೆ ನೋಡಿ. ಎರಡು ಬೋರ್ಗಲ್ ಐತೆ, ಒಂದು ಟಿ ಸಿ ಐತೆ. ನೋಡ ಮನೆ ಕಾಣ್ತಿರೋವರೆಗೂ ಬರ್ತದೆ ಜಾಗ. ಮೂವತ್ತು ಎಕರೆ ಒಳ್ಳೆ ಲಕ್ಷಣ ಅಂತೂ ಬ್ಯೂಟಿಫುಲ್ ಲಕ್ಷನು. ಬೆಂಗಳೂರಿಂದ ನೂರ ಅರವತ್ತು ಕಿಲೋಮೀಟ್ರ್ ಲ್ಯಾಂಡ್ಗೆನೆ ಮೂವತ್ತ ನಾಲ್ಕು ಎಕರೆ ಬಂದಿರುವಂಥ ಜಾಗ. ಎಕರೆ ಹತ್ತೊಂಬತ್ತು ಲಕ್ಷ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಇದೆ. ಮಣ್ಣಂತೆಲ್ಲ ರೆಡ್ ಸಾಯಿಲ್ ನೋಡಿ, ಇದೇ ಮಣ್ಣು. ಒಳ್ಳೆ ಬ್ಯೂಟಿಫುಲ್ ಲೊಕೇಶನಲ್ಲಿ ಐತೆ ನೋಡಿ ಜಾಗ. ಎಲ್ಲ ಲೈನೆಲ್ಲ ಹತ್ರದಲ್ಲಿದೆ, ಮನೆಗಳೆಲ್ಲ ಐತೆ.